ಮಾಧ್ಯಮ ಮಟ್ಟದಲ್ಲಿ ಅತ್ಯಂತ ಐತಿಹಾಸಿಕವಾಗಿರುವ ದಿನ ಕೂಡ ಹೌದು. ಯಾಕೆ ಅಂತಂದ್ರೆ ನಾವೆಲ್ಲರೂ ಬೇರೆ ಬೇರೆ ಪಾರ್ಟಿಗಳ ಬಗ್ಗೆ ಮಾತನಾಡ್ತೀವಿ. ನ್ಯಾಷನಲ್ ಪಾರ್ಟೀಸ್ ಇದ್ದಾವೆ, ಪ್ರಾದೇಶಿಕ ಪಾರ್ಟಿಗಳಿದ್ದಾವೆ, ಅವರಿದ್ದಾರೆ, ಇವರಿದ್ದಾರೆ, ಅವ್ರು ಪ್ರೈಮ್ ಮಿನಿಸ್ಟರ್ ಆಗಬೇಕು, ಇವರು CM ಆಗಬೇಕು, ಅವ್ರು ಇನ್ನೊಂದಾಗಬೇಕು, ಮತ್ತೊಂದಾಗಬೇಕು ಅಂತ. ಆದರೆ ನಾವು ಜವಾಬ್ದಾರಿಗಳ ಬಗ್ಗೆ ಎಲ್ಲಿಯೂ ಮತ್ತು ಯಾವತ್ತಿಗೂ ಜಾಸ್ತಿ ಮಾತನಾಡೋದೇ ಇಲ್ಲ, ಅದಕ್ಕೆ ಒತ್ತು ಕೊಡೋದೇ ಇಲ್ಲ. ಪಾರ್ಟಿ ಒಂದ್ ಕಡೆ, ರಾಜಕೀಯ ಮತ್ತೊಂದು ಕಡೆ, ಆದ್ರೆ ಪ್ರಜಾಕೀಯ ಅಂತನ್ನೋದು ನೀಡ್ ಆಫ್ the hour ನನ್ನ ಪ್ರಕಾರ ಮತ್ತು ನಮ್ಮೆಲ್ಲರ ಪ್ರಕಾರ. ಯಾಕೆ ನಾನು ಇದನ್ನ ಐತಿಹಾಸಿಕ ದಿನ ಅಂತ ಹೇಳಿದೆ ಅಂತಂದ್ರೆ, ಪ್ರಜಾಕೀಯ ಉಪೇಂದ್ರ ಅವರ ಕನಸಿದೆಯಲ್ಲ, ಅದು ಸಾಕಾರಗೊಳ್ಳುವತ್ತ ಬಹಳ ದೃಢವಾಗಿರುವ ಸಂಕಲ್ಪವನ್ನ ಮಾಡಿಕೊಂಡು ಹೆಜ್ಜೆ ಇಟ್ಕೊಂಡು ಮುಂದಕ್ಕೆ ಸಾಕ್ತಾ ಇದೆ. ಅದಕ್ಕೆ ಹಿರಿಯರು ಹೇಳ್ತಾರೆ, ಕೃತ್ವ ನವ ದೃಢ ಸಂಕಲ್ಪಂ ವಿತರಂ ತೋ ನವ ಸಂದೇಶಂ ಘಟಯಾಮೋ ನವ ಸಂಘಟನಂ ರಚಯಾಮೋ ನವ ಇತಿಹಾಸಂ. ಒಂದು ಹೊಸ ಸಂಕಲ್ಪ ಮಾಡೋಣ, ದೃಢವಾದಂತ ಹೆಜ್ಜೆ ಇರಿಸೋಣ, ನಾವು ಒಂದು ಇತಿಹಾಸವನ್ನ ಸೃಷ್ಟಿ ಮಾಡೋಣ. ಆ ಇತಿಹಾಸಕ್ಕೆ ಸಾಕ್ಷಿ ನಾವು ನೀವು ಆಗಲೇಬೇಕು. ಪ್ರಜಾಕೀಯ ಅದರ ಕಡೆಗೆ ಹೆಜ್ಜೆ ಇಡ್ತಾ ಹೋಗ್ತಾ ಇದ್ದ, ನಾವ್ ಯಾಕೆ ಅದಕ್ಕೆ ಸಪೋರ್ಟ್ ಮಾಡಬಾರ್ದು? We should and we have to and we will and we must. ಎಲ್ರೂ ಒಂದ್ಸಲ ಜೈ ಪ್ರಜಾಕೀಯ ಅನ್ನಿ, ಇನ್ನೊಂದ್ಸಲ, ಇನ್ನೊಂದ್ಸಲ. Wow, so beautiful.